ನರೇಗಲ್ ಪಟ್ಟಣದಲ್ಲಿ ಹದಿನಾಲ್ಕನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮ ಸಮಾರಂಭ ನೆರವೇರಿತು. ಗದಗ ಜಿಲ್ಲೆಯ Gajendragada ತಾಲೂಕಿನ ನರೇಗಲ್ ಪಟ್ಟಣದಲ್ಲಿ ಇಂದು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಶ್ರೀ ನೀಲಪ್ಪ ವೀರಪ್ಪ ಚಳ್ಳಮರತ್, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಶಾಖೆ ನರೇಗಲ್. ಮುಖ್ಯ ಅತಿಥಿಗಳಾಗಿ ಶ್ರೀ ಫಕ್ಕೀರಪ್ಪ ಬಮಳ್ಳಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಶ್ರೀ ಕುಮಾರಸ್ವಾಮಿ ಶ್ರೀ ಕೋರಧಾನಮಠ ಉಪಾಧ್ಯಕ್ಷರು, ಶ್ರೀ ಮುತ್ತಪ್ಪ ಹ ನುಲ್ಕಿ ಚೇರಮನ್ನರು, ಸ್ಥಾಯಿ ಸಮಿತಿ ಪಟ್ಟಣ ಪಂಚಾಯಿತಿ ನರೇಗಲ್, ಶ್ರೀ ಶಂಕರಪ್ಪ ಕೆ ದೊಡ್ಡಣ್ಣನವರ್ ಶಾಖಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ, ಶ್ರೀ ರಮೇಶ್ ವಾಯ್ ಹಲಗೆಯವರು ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿಜಿಸ್ಟರ್ಡ್ ಗದಗ್, ಶ್ರೀ ಮಹೇಶ್ ಬಿ ನೀಡಶೇಷಿ ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯಿತಿ ನರೇಗಲ್, ಶ್ರೀ ಮಲ್ಲಪ್ಪ ಹೆಚ್ ಸೀತಿಮನಿ ಜಿಲ್ಲಾ ನಿರ್ದೇಶಕರು, ಉಪನ್ಯಾಸಕರು ಶ್ರೀ ನಾಗರಾಜ್ ಹೊನ್ನೂರು, ಕನ್ನಡ ಉಪನ್ಯಾಸಕರು ಶ್ರೀ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜು ನರೇಗಲ್ ಇವರು ಉಪನ್ಯಾಸ ನೀಡಿದರು. ಪ್ರಾಸ್ತಾವಿಕವಾಗಿ ಶ್ರೀ ಮಹೇಶ್ ನೀಡಶೇಷಿ ಮುಖ್ಯಾಧಿಕಾರಿ ಪಟ್ಟಣ ಪಂಚಾಯಿತಿ ನರೇಗಲ್ ಇವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸರ್ವ ಕಾರ್ಮಿಕರು, ಬಂಧುಗಳು ಹಾಗೂ ಎಲ್ಲ ಗುರು ಹಿರಿಯರು ಭಾಗವಹಿಸಿದ್ರು. ನಿರೂಪಣೆ ಶ್ರೀ ಆರಿಫ್ ಬೇಗ್ ಆ ಮಿರ್ಜಾ ಇವರು ನಿರೂಪಿಸಿದ್ರು. ವರದಿ H V E T Kanaka T V Gajendragada.
ನಾನು ನೋಡ್ತಾ ಇದ್ದೆ ಏನಂತಂದ್ರ, ರೋಗಹರಣೆ ಕೃಪಾಸಾಗರ, ಇದು ಜಗನ್ನಾಥದಾಸರ ಒಂದು ಕೀರ್ತನೆ ಇದು. ರೋಗಹರಣೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸು, ಸಂತತ ದುರ್ವ ದಿದ್ವಾಂತ ದಿವಾಕರ ಸಂತ ವಿನುತ ಮಾತ ಲಾಲಿಸು, ಪಾವನ ಗಾತ್ರ ಭೂದೇವರನೇ ತವ ಸೇವಕ ಜನರೊಳಗಾಡಿಸು, ಗಣ್ಣ ಮಹಿಮ ಜಗನ್ನಾಥ ವಿಠ್ಠಲ ಪ್ರಿಯ ನಿನ್ನಾರಾಧನೆ ಮಾಡಿಸು. ನಮ್ಮೆಲ್ಲರಿಗೂ ರೋಗರಹಿತವಾಗಿರ್ತಕ್ಕಂಥ ಗುಣವನ್ನು ನೀಡುವಂತವ ದೇವರು ಅಂತೀವಿ ನಾವು.
ಅಂತ ರೋಗಗ್ರಸ್ತವಾಗಿರ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ರಲ್ಲಿ ಬಹಿರಂಗದೊಳಗೆ ಈ ಒಂದು ಪೌರ ಕಾರ್ಮಿಕರ ಕರ್ತವ್ಯ ಬಹಳ ಹೆಚ್ಚಿನದು ಅನ್ನುವಂಥದ್ದು ನನ್ನ ಭಾವ. ಇಲ್ಲಿ.
ಹೆಂಗೆ ದಿನಾಚರಣೆ ನಿಮ್ಮ ಮನೆ ಸ್ವಚ್ಛ ಮಾಡ್ಕೊಂತೀರಿ ನೀವೇನಾರ? ನಮ್ಮ ಊರು ಸ್ವಚ್ಛ ಮಾಡ್ತೀರಿ ನೀವು. ಅದಕ್ಕೆ ಇಡೀ ಊರಿಗೆ ಹೇಳ್ಬೇಕಾಗಿ ಹೇಳ್ಬೋದಾಗಿತ್ತಲ್ಲ, ನೀವು ಯಾಕೆ ಹೇಳಿಲ್ಲ ಅಂತ ತಿಳ್ಕೊಂಡು ನಾನು ಜೋಡಿ ಒಂದು ಸ್ವಲ್ಪ ವಾದ ಮಾಡಿದೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಏನಾಗ್ಬೇಕಂತಂದು, ಇದು ಪೌರ ಕಾರ್ಮಿಕರ ದಿನಾಚರಣೆ ನಿಮ್ದಲ್ಲ, ಇದು ದಿನಾಚರಣೆ ನಮ್ಮೂರ ದಿನಾಚರಣೆ ಆಗ್ಬೇಕಿದೆ ಏನ್ರಿ? ನಮ್ದು ಅಂತಾರ ಅವ್ರು. ಏನು ನೀಲಪ್ಪ ಚಳವ್ರದ ಕೇಳಿದೆ, ಏನು ನಮ್ಮ ದಿನಾಚರಣೆ ಅಂದ್ರೆ ನಿಮ್ದು ಆಗ್ಬಾರ್ದು. ಅದು ಪ್ರತಿ ಮುಂದೆ ವರ್ಷದಿಂದ ನಮ್ಮೂರ ದಿನಾಚರಣೆ ಆಗಿ ಬದಲಾವಣೆ ಆಗ್ಬೇಕು ಏನ್ರಿ? ಅದಕ್ಕೆ ಏನೋ ಒಂದು ಇಂಥ ಕಾರ್ಯ ಇದು ಕಾರ್ಯಕ್ರಮ ಇದ್ದಾಗ ನಮ್ಮ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು ಎಲ್ಲ ಸದಸ್ಯರನ್ನ ಕರೆಸಿ ಕರೆಸ್ಬೇಕು. ಮತ್ತು ಊರಲ್ಲಿ ಒಂದು ನಾಲ್ಕು ಮಂದಿ ಗಣ್ಯ ವ್ಯಕ್ತಿಗಳು ಇರ್ತಾರೆ, ಅವ್ರನ್ನ ಕರೆಸ್ಬೇಕು. ದಾನಿಗಳು ಇರ್ತಾರೆ, ಅವ್ರನ್ನ ಕರೆಸ್ಬೇಕು. ದಾನಿಗಳು ಏನನ್ನ ಪೌರ ಕಾರ್ಮಿಕ ದಾನ ಮಾಡೋರು ಇರ್ತಾರೆ, ಸಾಕಷ್ಟು ಜನ ಅದಾರ ನಮ್ಮ ಊರಾಗ. ಅವರು ಇವತ್ತಿಂದ ದಾನ ಮಾಡ್ಬಾರ್ದು ಯಾಕೆ? ಪೌರ ಕಾರ್ಮಿಕರ ಒಂದು ಕ ಸಾಧನೆಯನ್ನು ಮೆಚ್ಚಿ ಸಾಕಷ್ಟು ಮಂದಿ ನಮ್ಮ ಊರಲ್ಲಿ ದಾನಿಗಳದಾರ. ಬೇಕಾದ್ರೆ ಪ್ರಯತ್ನ ಮಾಡಿ ನೋಡ್ರಿ ನೀವು. ಪೌರ ಕಾರ್ಮಿಕ ದಿನಾಚರಣೆ ದಿವಸ ಮುಂದೆ ಮುಂಬರುವ ದಿನಗಳಲ್ಲಿ ನೀವು ಇನ್ನೆಲ್ಲ ಕಾರ್ಯಕ್ರಮ ಹಮ್ಮಿಕೊಳ್ರಿ, ಸಾಕಷ್ಟು ಜನ ಮಾಡ್ತಾರೆ ಏನ್ರಿ? ಅದಕ್ಕೆ ನಾವೆಲ್ಲರೂ ಇವ್ರು ಹೊಗಳದಾಗ್ಬಿಟ್ಟೈತಿ ಪೌರ ಕಾರ್ಮಿಕರನ್ನ ಮತ್ತು ವಾಟರ್ ಸಪ್ಲೈದವ್ರನ್ನ. ಇಲ್ಲ, ನಾವನ್ನ ಮಲ್ಕೊಂಡಿರ್ತೀವಿ, ಅವ್ರು ಐದಕ್ಕೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಎದ್ದು ಎಲ್ಲ ಕಸ ಸ್ವಚ್ಛ ಮಾಡಿ ಇದನ್ನ ಮಾಡ್ತಾರೆ. ಅವರ ನಮ್ಮ ತಂದೆ ತಾಯಿ ಇದ್ದಾಗ ಅದು ಇದ್ದಾಗ ಇದು ಇದ್ದಾಗ ಬರೀ ಹೊಗಳ್ತೀವಿ ಹೊರತು ಅವ್ರಿಗೆ ಯಾರು ನಾವು ಸರಿಯಾದ ಸೌಲಭ್ಯ ಕೊಡ್ತಾ ಇಲ್ಲ. ನಮ್ಮ ಪಂಚಾಯತಿ ಒಳಗೆ ಏನಾಗೈತೆ ಅಂತಂದ್ರೆ ಸಾಕಷ್ಟು ವ್ಯವಹಾರ ಮಾಡ್ಕೊಂತಾರ, ತಮ್ಮ ಅನುಕೂಲ ಇದ್ದಂಗೆ ಮಾಡ್ಕೊಳ್ಳಿ, ಹೆಂಗೆ ಮಾಡ್ಕೊಳ್ಳಿ ಮಾಡ್ಕೊಂತಾರ. ಆದ್ರೆ ಇವ್ರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಪ್ರತಿ ಪ್ರತಿ ಇದು ನೋಡ್ರಿ, ಸರ್ಕಾರ ನೌಕರಿಯವರು ಪ್ರತಿ ತಿಂಗಳ ಡೇಟ್ ಟು ಡೇಟ್ ಸಂಬಳ ತೊಗೊಂತಾರ. ಇವ್ರಿಗೆ ಯಾಕೆ ಕೊಡಂಗಿಲ್ಲ ನೀವು? ಬೇರೆ ಕೆಲಸ ನಿಂದ್ರಿಸ್ರಿ, ನಿಂದ್ರಿಸಿ ಕೊಡ್ರಿ ಇವ್ರ ಸಂಬಳನ. ನಾವು ಈಗ ಬದ್ಧವಾಗಿ ಹೇಳ್ತೀವಿ ನಿಮ್ಗೆ, ಮುಖ್ಯ ಅಧ್ಯಕ್ಷರಾತು ಅಧ್ಯಕ್ಷರಾತು, ಬೇರೆ ವ್ಯವಹಾರ ನೂರಿರ್ಲಿ ಅವು, ಅವನ್ನ ನಿಂದ್ರಿಸ್ರಿ ನೀವು, ಬೇಡ ಅನ್ನಂಗಿಲ್ಲ. ಪ್ರತಿ ದಿನ ಪ್ರತಿ ತಾರೀಕಿಗೆ ಅವ್ರಿಗೆ ಸಂಬಳವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಹಮ್ಕೋಬೇಕು ಏನ್ರಿ? ಆಮೇಲೆ ನೀವು ನೋಡ್ರಿ, ಈಗ ನಾವು ಮನ್ಯಾಗ ನಮ್ಮ ಹೆಂಡ್ರಿಗೆ ಆರಾಮಿಲ್ಲ ಅಂತ ತಿಳ್ಕೊರಿ. ಏ ನಂಗೆ ಆರಾಮಿಲ್ರಿ ಇವತ್ತು, ನೀವ ಸ್ವಚ್ಛ ನೀವ ಕಸ ಹೊಡ್ಬಿಡ್ರಿ, ನೀವು ಮನೆಯಿಂದೆಲ್ಲ ಸ್ವಚ್ಛ ಮಾಡಿಬಿಡ್ರಿ ಅಂತ ನಮ್ಗೆ ಹೇಳ್ತಾರೆ ಅವರು. ನಾವು ಮಾಡ್ಕೊಂತೀವಿ. ಅವ್ರು ಯಾರಿಗೆ ಹೇಳ್ಬೇಕ್ರಿ? ಪೌರ ಕಾರ್ಮಿಕರು ಯಾರಿಗೆ ಹೇಳ್ಬೇಕು? ವಾಟರ್ ಸಪ್ಲೈ ಮಾಡ್ರು ಅವ್ರು ಯಾರಿಗೆ ಹೇಳ್ಬೇಕು? ಅದಕ್ಕೆ ನೀವು ಮುಂಬರುವ ದಿನಗಳಲ್ಲಿ ಏನು ಮಾಡಪ್ಪ ಅಂತಂತಂದ್ರೆ, ದಿನ ಈಗ ಇದು ಸಿಬ್ಬಂದಿ ಕೊರತೆ ಇರ್ಬೋದು ಅವ್ರದ್ದು, ಅದಕ್ಕೆ ಸಾಕಷ್ಟು ವ್ಯವಹಾರ ನೀವು ಏನಾರು ಮಾಡ್ತೀರ ಅಂತ ಕೇಳಂಗಿಲ್ಲ ನಾವು. ಇನ್ಮೇಲೆ ದಿನಗೂಲಿ ನೌಕರರು ಅಂತಂದು ತಗೊಳ್ರಿ, ಹಾಂ ತಗೊಂಡು ಇಡೀ ಊರ ಇಷ್ಟು ಮಂದಿಯಿಂದ ಇಡೀ ಊರು ಎಲ್ಲ ವಾರ್ಡು ಸ್ವಚ್ಛ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ನೀವೇನು ಮಾಡ್ಬೇಕಂತಂದ್ರೆ ದಿನಗೂಲಿ ನೌಕರರು ಅವಶ್ಯವಿದ್ದಾಗ ದಿನಗೂಲಿ ನೌಕರನ್ನ ತಗೋಬೇಕು. ತಗೊಂಡು ಇವು ಎಲ್ಲೆಲ್ಲಿ ಸ್ವಚ್ಛತೆ ಬೇಕು ಪ್ರತಿದಿನ ಒಂದು ನಾಲ್ಕು ಮಂದಿ ಕರ್ಕೋರಿ. ಏನು ನಮ್ಮ ಊರು ಜನ ಹಾಳಾಗಿ ಹೋಗೋದಿಲ್ಲ ಏನ್ರಿ? ಎಷ್ಟೋ ದುಡ್ಡು ಇದು ಪೋಲಾಗತ್ತ, ಆ ಆ ದುಡ್ಡಿನೊಳಗೆ ಅದು ಇದು ಇರಲಿ, ಅವ್ರು ತಗೊಂಡು ಒಂದು ಒಂದು ನಾಲ್ಕು ಮಂದಿ ತಗೋರಿ, ಆರು ಮಂದಿ ತಗೋರಿ, ತಗೊಂಡು ಸಹಮತ ಐತಿ, ನಮ್ಮೂರಿನ ನಾಗರಿಕರದ್ದು ಎಲ್ಲರದು ಒಪ್ಪಿಗೆ ಐತಿ ಇದಕ್ಕೆ. ಯಾರು ನಿಮಗೆ ಅದು ಪ ದಿನಗೂಲಿ ನೌಕರನ್ನ ಕರ್ಕೊಂಡು ನೀವು ಅಷ್ಟು ದುಡ್ಡು ಹಾಳು ಮಾಡ್ದಂತಂದು ಯಾರು ನಿಮ್ಮನ್ನು ಬಂದು ಕೇಳಂಗಿಲ್ಲ. ಏನೇನಾದ್ರೆ ಯಾರು ಬಂದು ಕೇಳಂಗಿಲ್ಲ. ಇದನ್ನ ಯಾರು ಬಂದು ಕೇಳ್ತಾರ? ಆ ಉದ್ದೇಶದಿಂದ ಇದ್ರ ಮಾತ್ರ ನಾ ಕಂಡಿ ಇದು ನಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ, ನೀವು ಇದನ್ನೆಲ್ಲರೂ ಅಲರ್ಟ್ ಇದನ್ನ ಮಾಡ್ಬೇಕಾಗತ್ತೆ. ನೀವು ಪ್ರತಿ ಯಾವುದೇ ದುಡ್ಡು ಹಾಳಾಗಿರ್ತದೆ ಅದನ್ನ ಕೇಳಂಗಿಲ್ಲ ನಾವು. ಊರು ಸ್ವಚ್ಛತೆ ಮೇನ್, ಅದಕ್ಕೋಸ್ಕರ ಇವ್ರ ಪಗಾರದಂಗೆ ಡೈಲಿ ವೇಜಸ್ ತಗೊಂಡು ಇಷ್ಟು ಮಂದಿಯಿಂದ ಊರು ಸ್ವಚ್ಛ ಮಾಡಕ್ಕೆ ಆಗಂಗಿಲ್ಲ. ಅದಕ್ಕೆ ಇದನ್ನ ತಗೊಂಡು ಇದನ್ನ ಮುಂದಿನ ದಿನಮಾನದಲ್ಲಿ ಇನ್ನಷ್ಟು ಮಂದಿ ಕರ್ಕೊಂಡು ದಿನಗೂಲಿ ಹಂಗೆ ಕರ್ಕೊಂಡು ಊರು ಸ್ವಚ್ಛ ಮಾಡಕ್ಕೆ ಫಸ್ಟ್ ಇದನ್ನ ಪ್ರಿಫರೆನ್ಸ್ ಕೊಡ್ರಿ ಏನ್ರಿ. ಅದಕ್ಕೆ ಮತ್ತೇನಪ್ಪ ಅಂತಂದ್ರೆ ಅವ್ರಿಗೆ ಸರಿಯಾದ ಸೌಲಭ್ಯವನ್ನು ಕೊಡ್ರಿ, ಎಲ್ಲ ಪೇಮೆಂಟ್ ಮಾಡಿರಿ. ಇಷ್ಟೆಲ್ಲ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ.
ಪಟ್ಟಣ ಪಂಚಾಯಿತಿಯ ಕಾಯಕ ಜೀವಿಗಳು, ಯಾಕಂದ್ರೆ ಅವು ಬಸವಣ್ಣನವರು ಕಾಯಕ ಧರ್ಮ ಅನ್ನುವಂಥದ್ದನ್ನು ಕೊಟ್ಟುಬಿಟ್ಟಿದ್ದಾರೆ ನಮ್ಗೆ ಹೇಳಿ. ಈ ಕಾಯಕವನ್ನು ನಾವು ಎಲ್ಲಂದ್ರಲ್ಲಿ ಈ ರೀತಿಯೊಳಗೆ ನಾವು ಬಳಸಲಿಕ್ಕೆ ಅದು ಯೋಗ್ಯ ಅನಿಸುತ್ತೆ ಅನ್ನುವಂಥ ಮಾತಿನಿಂದ ನಾನು ಇದಕ್ಕೆ ಪೌರ ಕಾರ್ಮಿಕರ ದಿನಾಚರಣೆ ಸಂದರ್ಭದಲ್ಲಿ ಪೌರ ಕಾರ್ಮಿಕ ಕಾಯಕ ಜೀವಿಗಳು ಅಂತ ನಾನು ಬಳಸ್ತಾ ಇದ್ದೇನೆ ವಿಶೇಷವಾಗಿ. ಅವರೆಲ್ಲರಿಗೂ ನನ್ನ ಪ್ರಥಮ ಶುಭ ನಮಸ್ಕಾರಗಳನ್ನು ಅರ್ಪಿಸ್ತಾ, ಆ ಸವಲತ್ತುಗಳ ಬಗ್ಗೆ ಹಕ್ಕು ಮತ್ತು ಕರ್ತವ್ಯ ಅಂತೀವಲ್ಲ, ಆ ಇದ್ರೊಳಗೆ ಬರುವಂಥ ಹಕ್ಕು ಮತ್ತು ಕರ್ತವ್ಯಗಳ ಕುರಿತು. ಗುರುವಿಗೆ ಗುರು ಅನ್ನದಾನಿ, ಗುರುವಿಗೆ ಗುರು ಅನ್ನದಾನಿ ನೆನೆದರ ಬರಲಾರದ ಹಾಡ ಬರತಾವೋ, ಬರಲಾರದ ಹಾಡ ಬರ. ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡುವುದರಲ್ಲಿ ಅವರ ಪಾತ್ರ ಬಹಳಷ್ಟಿದೆ ಅಂತ ನಾವು ಹಿಂದೆ ಮಾರಕ ರೋಗ ಬಂದಿರತಕ್ಕಂಥ ಸಂದರ್ಭದಲ್ಲಿ ಕೂಡ ಅವರ ಸೇವೆಯನ್ನು ಗಮನಿಸಿದ್ವಿ. ದೇಹಾರಿ ರೋಗವನ್ನು ಕಳೆಯುವಂಥ ವೈದ್ಯರು ಸಹಿತ ಪ್ರಾಣ ಕಳ್ಕೊಂಡಿರ್ಬೋದು ಆ ಸಂದರ್ಭದಲ್ಲಿ. ಹಾಗೆ ಪೌರ ಕಾರ್ಮಿಕರು ಸಹಿತ ಪ್ರಾಣವನ್ನು ಕಳೆದುಕೊಂಡಿರ್ಬೋದು. ಇಂಥ ಸೇವೆಯನ್ನು ಮಾಡ್ತಾ ಮಾಡ್ತಾ ತಮ್ಮ ದೇಹವನ್ನು ಲೆಕ್ಕಿಸದೆ ಪ್ರಾಣವನ್ನು ಲೆಕ್ಕಿಸದೆ ಸೇವೆಯನ್ನು ಮಾಡಿದಂಥ ಆ ಪೌರ ಕಾರ್ಮಿಕರ ಕುರಿತಾದಂಥ ಒಂದು ಪುಟ್ಟ ಕವಿತೆ. ರೋಗಗಳು ಬರದಂತೆ ಕಾಯುವ ವೈದ್ಯರೇ, ರೋಗಗಳು ಬರದಂತೆ ಕಾಯುವ ವೈದ್ಯರೇ, ಯೋಗಿಗಳು ನೀವೆಲ್ಲ, ಕಾಯಕದ ಯೋಗಿಗಳು ನೀವೆಲ್ಲ, ಯೋಗಿಗಳು ನೀವೆಲ್ಲ, ನಿಜ ಯೋಗಿಗಳು ನೀವೆಲ್ಲ, ಈ ಸಮಾಜ ಹಿತಕ್ಕೆ, ಈ ಸಮಾಜ ಹಿತಕ್ಕೆ. ಗ್ರಾಮ ಪಟ್ಟಣ ನಗರ ಕೇರಿ ಕೇರಿಗಳಲ್ಲಿ, ಗ್ರಾಮ ಪಟ್ಟಣ ನಗರ ಕೇರಿ ಕೇರಿಗಳಲ್ಲಿ ನೇಮದಿಂ ಪರಿಪಾಲಿಸುವ ಕಾಯಕದ ಶಕ್ತಿಗಳೇ, ನೇಮದಿಂ ಪರಿಪಾಲಿಸುವ ಕಾಯಕದ ಶಕ್ತಿಗಳೇ, ಪ್ರೇಮದಿಂದಲಿ ಹಸನು ಮಾಡುತ್ತಿಹರಲ್ಲಲ್ಲಿ, ಪ್ರೇಮದಿಂದಲಿ ಹಸನು ಮಾಡುತ್ತಿಹರಲ್ಲಲ್ಲಿ, ರೋಗಗಳು ಬರದಂತೆ ಕಾಯುವ ವೈದ್ಯರೇ ನೀವೆಲ್ಲ, ನೀವೆಲ್ಲ. ಅಂತರಂಗದ ಕಸವ ತೆಗೆಯುವ ಮೊದಲು, ಅಂತರಂಗದ ಕಸವ ತೆಗೆಯುವ ಮೊದಲು, ಬಹಿರಂಗದ ಕಸವ ಸ್ವಚ್ಛಗೊಳಿಸುವ ನೀವು, ಬಹಿರಂಗದ ಕಸವ ಸ್ವಚ್ಛಗೊಳಿಸುವ ನೀವು, ಸ್ವಸ್ಥ ಸಮಾಜದ, ಸ್ವಸ್ಥ ಸಮಾಜದ ಕೈಗನ್ನಡಿ ನೀವು, ಸ್ವಸ್ಥ ಸಮಾಜದ ಕೈಗನ್ನಡಿ ನೀವು. ರೋಗಗಳು ಬರದಂತೆ ಕಾಯುವ ವೈದ್ಯರೇ. ಸ್ವಚ್ಛ ಭಾರತವೆನ್ನಿ, ಸ್ವಸ್ಥ ಭಾರತವೆನ್ನಿ, ಸ್ವಚ್ಛ ಭಾರತವೆನ್ನಿ, ಸ್ವಸ್ಥ ಭಾರತವೆನ್ನಿ, ಶಿಸ್ತಿನಿಂದಲಿ ಕಾಯಕವ, ಶಿಸ್ತಿನಿಂದಲಿ ಕಾಯಕವ ಮಾಡುವವರೇ ಬನ್ನಿ, ಮಾಡುವವರೇ ಬನ್ನಿ. ರೋಗಗಳು ಬರದಂತೆ ಕಾಯುವ ವೈದ್ಯರೇ, ರೋಗಗಳು ಬರದಂತೆ ಕಾಯುವ ವೈದ್ಯರೇ.
ಬಣ್ಣದ ಬದುಕಲ್ಲ ಬಣ್ಣನೆಯು ನಿಮಗಿಲ್ಲ, ಬಣ್ಣದ ಬದುಕಲ್ಲ ಬಣ್ಣನೆಯು ನಿಮಗಿಲ್ಲ, ಸಮಾಜ ಮನ್ನಣೆಯ ಸುಖವನರಸಿದವರಲ್ಲ, ಸಮಾಜ ಮನ್ನಣೆಯ ಸುಖವನರಸಿದವರಲ್ಲ, ಬಣ್ಣಿಸಲು ಅಳವಲ್ಲ ನನಗೆ, ಬಣ್ಣಿಸಲು ಅಳವಲ್ಲ ಈ ನಿಮ್ಮ ಕಾಯಕವ, ಈ ನಿಮ್ಮ ಕಾಯಕವ. ರೋಗಗಳು ಬರದಂತೆ ಕಾಯುವ ವೈದ್ಯರೇ, ಯೋಗಿಗಳು ನೀವೆಲ್ಲ, ನಿಜ ಯೋಗಿಗಳು ನೀವೆಲ್ಲ. ಈ ಸಮಾಜ ಹಿತಕ್ಕೆ, ಈ ಸಮಾಜ ಹಿತಕ್ಕೆ, ಈ ಸಮಾಜ ಹಿತಕ್ಕೆ. ಯುಗ ಯುಗಕ್ಕೆ ಹಿರಿಯ ಪೊರಕೆಯು ಬಂದು ಗುಡಿಸುವುದು ಈ ಜಗದ ಕಸವೆಲ್ಲ.